ಆಮೇಲೆ
ಬಿಡು, ಸುಮ್ಮನೆ ಗಾಬರಿ ಆಯ್ತು.
ಈಗ ಇನ್ನೊಂದು ಶೇರ್ ಮಾಡ್ಬೇಕು. ಸೊ ನಾವು ನಮ್ಮ ಮನೆಗೆ ಹೊಸದಾಗಿ ತ್ರೀ ಮೆಂಬರ್ಸ್ ಆಡ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅದೇನು ಅಂತ ತೋರಿಸ್ತೀನಿ ತಡ್ರಿ. ಬಂದವ್ರಿಗಾಗಿರ್ಲಿ ಅಥವಾ ನಮ್ಮ ಮಂಡ್ಯ ಸೈಡ್ ಆಗ್ಲೆಲ್ಲ ಉಪ್ಸಾರು ಮುದ್ದೆ ಫೇಮಸ್. ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to Ambikavya YouTube channel.
Hi ಎಲ್ಲರಿಗೂ ನಮಸ್ತೆ.
ಎಸ್, ಇವತ್ತು ಕುಕಿಂಗ್ ವ್ಲಾಗ್ ಆಗಿರುತ್ತೆ. ಸೊ ತುಂಬಾ ದಿವಸಗಳ ನಂತರ ನಾವು ಒಂದು ಕುಕಿಂಗ್ ವ್ಲಾಗ್ನ ಮಾಡ್ತಾ ಇದ್ದೀವಿ. ಇವತ್ತಿನ ರೆಸಿಪಿ ಬಂದು ಸೊ ಫೇಮಸ್ ಹಸಿ ಅವರೆಕಾಳಿನ ಉಪ್ಸಾರನ್ನ ಮಾಡ್ತಾ ಇದ್ದೀನಿ. ಸೊ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ವಿಷ್ಣು ಬಂದ್ರೆ, ಇನ್ನು ವಿಷ್ಣು ಮಲ್ಕೊಂಡಿದ್ದಾನೆ. ಆ, ಪ್ರತಿ ವ್ಲಾಗ್ನಲ್ಲಿ ಫಸ್ಟ್ ಅವ್ನು ಎತ್ಕೊಂಡು ಸ್ಟಾರ್ಟ್ ಮಾಡ್ತಿದ್ವಿ, ಬಟ್ ಈ ವ್ಲಾಗಲ್ಲಿ ಅವ್ನು ಮಲ್ಕೊಂಡಿದ್ದಾನೆ. ಆ ಸ ಖಂಡಿತವಾಗ್ಲೂ ಇನ್ನು ಸದ್ಯದಲ್ಲೇ ಇನ್ನೊಂದು ಸ್ವಲ್ಪ ಹೊತ್ತು ಎದ್ಬಿಡ್ತಾನೆ ಅವನು.
ಸ್ವಲ್ಪ ಹೊತ್ತಲ್ಲ, ಇನ್ನೊಂದು ಹತ್ತು ಹದಿನೈದು ನಿಮಿಷ.
ಒಂದ್ ಐದು ನಿಮಿಷ ಆಲ್ರೆಡಿ ತುಂಬಾ ಹೊತ್ತಾಯ್ತು ಅವ್ನು ಮಲಗಿ, ಒನ್ ಅವರ್ ಆಯ್ತಲ್ಲ, ಆಯ್ತು.
ಹ್ಮ್
ಇನ್ನೇನು ಎದ್ದೊಳೋ ಟೈಮ್ ಆಯ್ತು. ಸೊ ಅವನ್ನ ಖಂಡಿತವಾಗ್ಲೂ ವ್ಲಾಗಲ್ಲಿ ತೋರಿಸಿ. ತುಂಬಾ ಜನ ಕಮೆಂಟ್ ಆಗ್ತಿರ್ತೀರಾ, ಜಾಸ್ತಿ ವಿಷ್ಣುನ್ ತೋರಿಸಿ ವಿಷ್ಣುನ್ ತೋರಿಸಿ ವಿಷ್ಣುನ್ ತೋರಿಸಿ ಅಂತ ಹೇಳ್ಬಿಟ್ಟು ವಿಷ್ಣುನ್ ತೋರಿಸ್ತೀವಿ ಅವ್ನು ಎದ್ದ ತಕ್ಷಣ. ಸೊ ಅಷ್ಟರಲ್ಲಿ ಅಡಿಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ಟೈಮ್ ಬಂದು ಆಲ್ರೆಡಿ ಆಗಿದೆ. ಎಷ್ಟಾಗಿದೆ? ಆರು ಮುಕ್ಕಾಲು, ಆರೂವರೆನಾ?
ಆರೂವರೆ.
ಆರೂವರೆ ಆಗಿದೆ ಟೈಮ್ ಬಂದು. ಸೊ ಅದಕ್ಕೋಸ್ಕರ ತುಂಬಾ ದಿವಸಗಳ ನಂತರ ಮುದ್ದೆ ಮಾಡ್ತಾ ಇದ್ದೀನಿ ನಮ್ಮ ಮನೆಯಲ್ಲಿ. ಸೊ ಮುದ್ದೆ ಉಪ್ಸಾರು ಅನ್ನ ಮಾಡ್ತಾ ಇದ್ದೀನಿ. ಸೊ ಅದನ್ನ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ಇದು ಅವರೆಕಾಳು ಸೀಸನ್ ಆಗಿರೋದ್ರಿಂದ ಸೊ ಎಲ್ಲೆಲ್ಲೋ ಅವರೆಕಾಳು, ಎಲ್ಲೆಲ್ಲೋ ಅವರೆಕಾಳು. ಇನ್ನೇನ್ ನಾಳೆ ಎಲ್ಲ ನಾಡಿದ್ದು ಸಂಕ್ರಾಂತಿ ಹಬ್ಬ ಇದೆ. ಸೊ ಎಲ್ಲರಿಗೂ ಕೂಡ ಅಡ್ವಾನ್ಸ್ ಹ್ಯಾಪಿ ಸಂಕ್ರಾಂತಿ. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ
ಸಂಕ್ರಾಂತಿ ದಿನನೂ ಬರ್ತೀವಿ, ವ್ಲಾಗ್ ಮಾಡ್ತೀವಲ್ಲ ಬಿಡಿ, ನೀನು ಅವತ್ತು ಹೇಳೋಣ.
ವ್ಲಾಗ್ ಮಾಡ್ತೀವಿ, ಬಟ್ ಅಡ್ವಾನ್ಸ್ ಆಗಿ ಫಸ್ಟ್ ನಮ್ದೇ ವಿಷಯ ಇರಲಿ ಅಂತ ಹೇಳ್ಬಿಟ್ಟು ಸೊ ಹೇಳ್ತಾ ಇದ್ದೀನಿ ಅಷ್ಟೇ. ಆ, ಈಗ ಸ್ಟಾರ್ಟ್ ಮಾಡೋಣ. ಸೊ ಏನೇನ್ ಬೇಕು ಅಂತ ಹೇಳಿ ತೋರಿಸ್ತೀನಿ ನಾನು. ಆ, ವಿಷ್ಣು ಎದ್ದ ಅಂತಂದ್ರೆ ಅವನ್ನ ಕೂಡ ನಾನು ಈ ವ್ಲಾಗಲ್ಲಿ ಖಂಡಿತವಾಗ್ಲೂ ತೋರಿಸ್ತೀನಿ. ಸೊ ಫಸ್ಟು ಏನೇನು ಬೇಕು ಅಂತ ಹೇಳಿ ಹೇಳ್ತೀನಿ. ಸೊ ಅದಕ್ಕೂ ಮುಂಚೆ ಗೈಸ್ ನಿಮ್ಮೊಟ್ಟಿಗೆ ಇನ್ನೊಂದು ಶೇರ್ ಮಾಡಬೇಕು. ಸೊ ನಾವು ನಮ್ಮ ಮನೆಗೆ ಹೊಸದಾಗಿ ತ್ರೀ ಮೆಂಬರ್ಸ್ ಆ್ಯಡ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅದೇನು ಅಂತ ತೋರಿಸ್ತೀನಿ ತಡ್ರಿ. ಸೊ ಅದ್ ಯಾರು ತ್ರೀ ಮೆಂಬರ್ಸ್ ಅಂತ ಹೇಳ್ತೀನಿ. ಸೊ ಇಷ್ಟು ದಿವಸ ಸೊ ನಮ್ಮನೆ ಆಚೆಗಡೆ ಇದ್ದಂತಹ ಪಾಟ್ಗಳೆಲ್ಲ ಒಣಗೋಗ್ಬಿಟ್ಟಿತ್ತು. ಸೊ ನಾವು ನಿನ್ನೆ ನೀವು ನೋಡ್ತಾ ಇರ್ಬೋದು ತುಳಸಿ, ಸೊ ತೋರ್ಸು, ಸೊ ತುಳಸಿ ತಾಯಿ, ಆಮೇಲೆ ಮನಿ ಪ್ಲಾಂಟ್ ಹಾಗೂ ಅಲೋವೆರಾ ಗಿಡನ ತಂದಿದ್ದೀವಿ. ಸೊ ಪಾಟ್ ಮಾಡಿ ಈ ರೀತಿ ಇಟ್ಟಿದ್ದೀವಿ. ಸೊ ಇಷ್ಟು ದಿವಸ ಬಂದ್ರೆ ಪೂರ್ತಿ ಇಲ್ಲೆಲ್ಲ ಇಟ್ಟಿದ್ವಿ ಪಾಟ್ನ, ಎಷ್ಟು ಒಣಗೋಗ್ಬಿಟ್ಟಿತ್ತು ಅಂತಂದ್ರೆ
ಇಲ್ಲೆಲ್ಲ ಫುಲ್ಲು ಅವಾಗ ಗಲೀಜಾಗಿ ಆ ಪಾಟ್ಗಳಲ್ಲೆಲ್ಲ ಇದು ಬಾಡೋಗ್ಬಿಟ್ಟು.
ಮಣ್ಣೆಲ್ಲ ಫುಲ್ಲು ಹೀಗೆ ಬರಡು ಭೂಮಿ ಆದಂಗ ಆಗ್ಬಿಟ್ಟಿತ್ತು.
ಅದೇ
ಸೊ ಮನ್ಸಿಗೆ ಯಾಕೋ ತಳಮಳ ಅನಿಸ್ತಿತ್ತು. ಸೊ ಅದಕ್ಕೋಸ್ಕರ ನೆನ್ನೆ ಪ್ಲಾಂಟ್ ತಂದ್ ಹಾಕಿದೀವಿ.
ನೋಡ್ರಿ, ನಿಮ್ಗೆ ಈ ಮೂರಲ್ಲಿ ಯಾವ್ದು ಇಷ್ಟ ಆಯ್ತು ಅಂತ?
ಯಾವ್ದು ಇಷ್ಟ ಆಯ್ತು? ಸೊ ನನ್ಗಂತೂ ತುಳಸಿ ತುಂಬಾ ಇಷ್ಟ ಆಯ್ತು. ಇದೊಂಥರ ಏನೋ ಒಂಥರ ಚೆನ್ನಾಗ್ ಕಾಣ್ತಿದೆ. ಇದು ಪುಟ್ಟ ತುಳಸಿ ಕಟ್ಟೆ.
ಇದು ಇದನ್ನ ನಾನು ಇಷ್ಟಪಟ್ಟು ತಂದಿರೋದು. ಇದು ಇವಳಿಗೂ ಗೊತ್ತಿರ್ಲಿಲ್ಲ, ಬರೀ ಹೂ ಈ ಗಿಡಗಳು ತಗೊಂಬ ಹಾಕೋಣ ಅಂತ ಅಂತಂದ್ಲು.
ಹ್ಮ್
ನಾನು ಹೋಗಿದ್ನಲ್ಲ ಅವಾಗ ಇದ್ ನೋಡಿ ನಂಗೆ ಸಖತ್ ಇಷ್ಟ ಆಯ್ತು, ಅದಕ್ಕೋಸ್ಕರ ಇದನ್ನ ತಗೊಂಬಂದಿದ್ದು.
ಹ್ಮ್ ಸೊ ಬೆಳಿಗ್ಗೆ ಸಂಜೆ ರಾತ್ರಿ ಆಯ್ತು ಬೆಳಿಗ್ಗೆ ಆಯ್ತು ಅಂದ್ರು ನಾನು ಇವುಗಳಿಗೆ ನೀರ್ ಹಾಕೋದು ಅಥವಾ ನೀರ್ ಸ್ಪ್ರೇ ಮಾಡೋದ್ರಲ್ಲೇ ಕಾಲ ಕಳೀತಾ ಇದ್ದೆ. ಸೊ ನನಗೆ ಗೊತ್ತಿರ್ಲಿಲ್ಲ ಅಂದ್ರೆ ಗಿಡಗಳನ್ನ ಆ ಎಷ್ಟ್ ಚೆನ್ನಾಗ್ ಕಾಣ್ತಿದೆ ಅಲ್ಲ ಒಂಥರ ಮನೆ ಮುಂದೆ.
ಒಂಥರ ಒಂಥರ ಚೆನ್ನಾಗ್ ಕಾಣ್ತಿದೆ ಹಿಂದೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಎಲ್ಲ. ನೀನ್ ನಿಂತ್ಕೊ. ಹ್ಮ್
ಇವಾಗ ನಮ್ಮ ಮನೆಗೆ ಒಂದು ಲಕ್ಷಣ ಬಂತು ನೋಡಿ.
ದೂರದಿಂದ ತೋರಿಸ್ತೀನಿ ನಂಗೆ.
ಹಿಂಗ ನ ಇಲ್ಲಿಂದ ನಡ್ಕೊಂಬಂತ ಇದ್ರೆ ಒಂಥರ.
ಸೊ ನಮ್ಮ ಮನೆ ನಮ್ಮ ಮನೆಗೆ ಇವಾಗ ಒಂದು ಲಕ್ಷಣ ಬಂದಿದೆ. ಸೊ ನನಗೆ ಗೊತ್ತಿರ್ಲಿಲ್ಲ ಆಯ್ತಾ, ಕೆಲವೊಬ್ರು ಗಿಡ ಬೆಳೆಸ್ತಿದ್ರಲ್ವಾ, ಸೊ ಒಳಗ್ ಬೈತೀನಿ ಡಿಸ್ಟರ್ಬೆನ್ಸ್.
ಹ್ಮ್ ಏ ಚೆನ್ನಾಗಿ ಕಾಣ್ತಿದೆ.
ಹೌದಾ?
ಹ್ಮ್
ಅದೇ ಕೆಲವೊಬ್ರು ಗಿಡಗಳನ್ನ ಬೆಳೆಸಿದ್ರೆ ನಾನು ಅನ್ಕೊಂತಿದ್ದೆ ಇವ್ರು ಏನು ಇಷ್ಟೆಲ್ಲ ಕಾಳಜಿ ಮಾಡ್ತಾರೆ, ಏನಿರುತ್ತೆ ಅದ್ರಲ್ಲಿ ಅಂತ. ಬಟ್ ನಾನ್ ತಂದು ನಿನ್ನೆಯಿಂದ ನಾನ್ ಕಾಳಜಿ ಮಾಡ್ತಿದ್ದೆ. ಸೊ ನನಗೆ ಇವಾಗ ಫೀಲಿಂಗ್ ಅರ್ಥ ಆಗ್ತಿದೆ. ಸೊ ಇದು ನಮ್ ಫ್ಯಾಮಿಲಿ ಮೆಂಬರ್ಸ್ ತರ ಆಗ್ಬಿಟ್ಟಿದೆ. ಸೊ ನಾನು ಒಬ್ಳೊಬ್ಳೆ ಹಿಂಗೆ ಏನೇನೋ ಮನ್ಸು ಮನ್ಸಲ್ಲೇ ಮಾತಾಡ್ತಾ ಇರ್ತೀನಿ ಸೊ ಇವುಗಳ ಹತ್ರ. ಸೊ ಈ ರೀತಿ ತಂದು ಎರಡು ದಿವಸಕ್ಕೆ ನನಗೆ ಮನ್ಸಲ್ಲಿ ಬಾಂಡಿಂಗ್ ಶುರು ಆಗಿದೆ. ಮೀನ್ಸ್ ನಾನೇ ಪ್ರೀತಿಯಿಂದ ಮನ್ಸ್ಪಟ್ಟು ತಂದಿರೋದ್ರಿಂದ ಸೊ ನನ್ಗೆ ಇದ್ರದ್ದು ಸೆನ್ಸ್ ಆಗ್ತಿದೆ. ಅಂತಂದ್ರೆ ಇವಕ್ಕೂ ಜೀವ ಇದೆ, because ಇವು ಉಸಿರಾಡಿದ್ರೇನೆ ಅಲ್ವಾ ಬೆಳ್ಕೊಂಡು ಹೋಗೋದು. ಸೊ ನಮ್ಮ ಮನೆಗೆ ಹೊಸದಾಗಿ ಮೂರು ಜನ ಅಂತಾನೆ ಹೇಳ್ಬೋದು. ಸೊ ತುಳಸಿ, ಮನಿ ಪ್ಲಾಂಟ್ ಮತ್ತೆ ಅಲೋವೆರಾ ಮೂರು ಮೂರು ಕೂಡ ಒಂದು ಒಳ್ಳೆ ಗಿಡಗಳೇ. ಸೊ ನಮ್ಮ ಸಂಪ್ರದಾಯದಲ್ಲಿ ಬೆಳೆಸ್ಬೇಕಾಗಿರುವಂತಹ, ಮನೆ ಮುಂದೆ ಬೆಳೆಸ್ಬೇಕಾಗಿರುವಂತಹ ಮೂರು ಮೇಜರ್ ಗಿಡಗಳಿವು.
ಎಲ್ ಎಲ್ಲ ಗಿಡನೂ ಬೆಳೆಸ್ರಿ, ಅದೊಂದೇ ಅಂತಲ್ಲ.
ಎಲ್ಲಾ ಗಿಡಗಳನ್ನೂ ಬೆಳೆಸಿ. ನನ್ ನಮ್ಗೇನಾದ್ರು ಸ್ವಂತ ಮನೆ ಇದ್ದು ಆಚೆಗಡೆ ಏನಾದ್ರು ಇದ್ರೆ ಒಂದು ಗಾರ್ಡನ್ ಮಾಡ್ಬೇಕನ್ನೋದು ನನ್ಗೆ ಹೊಸದಾಗಿ ಡ್ರೀಮ್ ಆಯ್ತು ನಿನ್ನೆಯಿಂದ. ಸೊ ಅಷ್ಟೇ, ಇದು ನಾವು ಉಂಟಾ ಉಂಟಾ ನಾನು ಅಂಬಿ ಫುಲ್ಲು ಮುಳುಗೋಗ್ಬಿಟ್ಟಿದ್ವಿ ಅಂತಂದ್ರೆ ಪ್ಲಾಂಟ್ಸ್ ಒಳಗೆ ಏನೋ ಒಂಥರ ಅಟ್ಯಾಚ್ಮೆಂಟ್ ಶುರು ಆಯ್ತು ಇವು ಮೂರ್ ಜನ ಅದತ್ತ. ಸೊ ಅದಕ್ಕೋಸ್ಕರ ಇದು ನಾ ಹೇಳ್ಬೇಕು ಅಂತ ಅನಿಸ್ತು, ಸೊ ಹೇಳ್ದೆ.
ಓಕೆ,
ಆ ಸೊ ನಿಮ್ಮೊಟ್ಟಿಗೆ ಶೇರ್ ಮಾಡ್ಬೇಕಂತ ಅನ್ಸ್ತು. ತುಂಬಾನೇ ಒಣಗೋಗ್ಬಿಟ್ಟಿತ್ತು, ಯಾರೇ ಬಂದ್ರು ಕೂಡ ಈ ರೀತಿ ಪಾಟ್ಗಳನ್ನ ಒಣಗಿಸ್ಬೇಡಿ ಅಂತ ಹೇಳಿದ್ರು. ಸೊ ನಿನ್ನೆ ಇದಕ್ಕಿದಂಗೆ ಗೊತ್ತಿಲ್ಲ ನನ್ಗೂ ಒಮ್ಮೆ ಮನ್ಸಿಗೂ ಸಡನ್ ಆಗಿ ತರ್ಬೇಕು ಅಂತ ಪ್ಲಾನ್ ಆಯ್ತು. ಸೊ ಅದು ಬಂದ್ಮೇಲೆ ನಮಗೆ ಅದು ವ್ಯಾಲ್ಯೂ ಗೊತ್ತಾಯ್ತು. ಅಂದ್ರೆ ಇಷ್ಟು ದಿವಸ ಬರೀ ಒಂದು ತುಳಸಿ ಗಿಡ ಹಾಕಿದ್ರೆ ಅದು ಒಣಗೋಯ್ತು, ಆಮೇಲೆ ಹಂಗೆ ಬಿಟ್ಬಿಟ್ಟಿದ್ವಿ, ಅದಕ್ಕೆ ಕಾಳಜಿ ವಹಿಸಿರ್ಲಿಲ್ಲ. ಬಟ್ ಇವಾಗ ಕಾಳಜಿ ವಹಿಸ್ತಾ ಇರೋದ್ರಿಂದ ಸೊ ಅದ್ರ ಏನೋ ಒಂಥರ ಬಾಂಡ್ ತರ ಫೀಲ್ ಆಗಿದೆ, ಒಂಥರ ಖುಷಿ ಆಗ್ತಿದೆ ನನ್ಗೆ. ನಮ್ಮ ಮನೆ ಮುಂದೆ ನೋಡಕ್ ನನ್ಗೆ ಒಂಥರ ಖುಷಿ ಆಗ್ತಿದೆ ಇವಾಗ. ಸೊ ಇನ್ನು ತಡ ಮಾಡೋದ್ ಬೇಡ, ಸೊ ಬೇಗ ಬೇಗ ಬನ್ನಿ. ಸೊ ಏನೇನ್ ಬೇಕು ಅಂತ ಹೇಳ್ತೀನಿ. ಆ ಮೊದ್ಲಿಗೆ ಅವರೆಕಾಳು ಇಂಪಾರ್ಟೆಂಟ್, because ನಾನ್ ಮಾಡ್ತಾ ಇರೋದು ಅವರೆಕಾಳು ಉಪ್ಸಾರು. ಆ, ಇವಾಗಿನೂ ತಂದೆ ಅರ್ಧ ಕೆಜಿ, ಸೊ ಇಬ್ರೇ ಇರೋದ್ರಿಂದ ಸಾಕು ಅರ್ಧ ಕೆಜಿ ಅಂತ ಹೇಳಿ ತಂದಿದ್ದೀನಿ. ಆ, ಇನ್ನು ಟೊಮೆಟೊ ಬೇಕು. ಸೊ ಒಂದ್ ಕೆಜಿ ಅವರೆಕಾಳಾದ್ರೆ ಮೂರ್ ಟೊಮೆಟೊ ಬೇಕು. ಸೊ ನಾನ್ ಬರೀ ಅರ್ಧ ಕೆಜಿ ಹಾಕ್ತಿರೋದ್ರಿಂದ ಒಂದು ಟೊಮೆಟೊ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆ, ಮೆಣಸಿನ್ಕಾಯಿ ಒಂದ್ ಹನ್ನೆರಡು ಹದ್ಮೂರು ತಗೊಂಡಿದ್ದೀನಿ ಇಬ್ರಿಗೆ. ಇನ್ನು ಒಂದ್ ಗೆಡ್ಡೆ ಬೆಳ್ಳುಳ್ಳಿ, ಆ, ಮೆಣಸು ಮತ್ತೆ ಜೀರಿಗೆ. ತುಂಬಾನೇ ಸಿಂಪಲ್ ರೆಸಿಪಿ, ತುಂಬಾನೇ ಹೆಲ್ತಿ ರೆಸಿಪಿ. ಒಂದು ಆಯಿಲ್ ಯೂಸ್ ಮಾಡಲ್ಲ, ಒಗ್ಗರಣೆ ಹಾಕಲ್ಲ. ಸೊ ಕೆಲವೊಬ್ರು ಜ್ವರ ಬಂದವ್ರಿಗಾಗಿರ್ಲಿ ಅಥವಾ ನಮ್ಮ ಮಂಡ್ಯ ಸೈಡ್ ಅಲ್ಲೆಲ್ಲ ಉಪ್ಸಾರು ಮುದ್ದೆ ಫೇಮಸ್ ಫೇಮಸ್ ಫೇಮಸ್. ನಾನು ಇವನ ಮದ್ವೆ ಆದ್ಮೇಲೆ ತಿನ್ನೋದ್ ಬಿಟ್ಟೇ ಬಿಟ್ಬಿಟ್ಟಿದ್ದೀನಿ, because Ambi ತಿನ್ನಲ್ಲ ಜಾಸ್ತಿ ಅಷ್ಟಾಗಿ, ಆದ್ರಿಂದ. ಸೊ ಇವಾಗ ಹೇಗ್ ಮಾಡೋದು ಅಂತ ಹೇಳ್ತೀನಿ.
ನಾವು ಜಾಸ್ತಿ ತಿನ್ನೋದೇನಂದ್ರೆ ರೊಟ್ಟಿ. ಯಾಕ ಯಾಕಂದ್ರೆ ನಮ್ಗೆ ಆ ಥರ.
ರೊಟ್ಟಿ ನಾವು ಜಾಸ್ತಿ ತಿನ್ನೋದು ಮುದ್ದೆ, ಬಸ್ಸಾರು, ಉಪ್ಸಾರು, ಸೊಪ್ಸಾರು, ದಬಾಕಿ ಸೊಪ್ಪಿನ ಸಾರು, ಈ ತರ ಸೊಪ್ಪು ಮತ್ತೆ ಕಾಳನ್ನ ಜಾಸ್ತಿ ತಿಂತೀವಿ. ಅವರು ರೊಟ್ಟಿಗಳನ್ನ ಜಾಸ್ತಿ ತಿಂತಾರೆ. ಅದ್ರಿಂದ ಇವತ್ತು ಅಂಬಿಗೆ ನಾನೇ ಟ್ರೈ ಮಾಡೋಣ ಅಂತ ಹೇಳಿ ಸೊ ನಮ್ಮ ಮನೆಗಳಲ್ಲಿ ಹೇಗ್ ಮಾಡ್ಕೊ ಬಂದಿದೀವಿ ಅದೇ ರೀತಿ ಮಾಡ್ತಾ ಇದೀನಿ. ಕೆಲವೊಬ್ರು ಉಪ್ಸಾರಿಗೆ ಟೊಮೆಟೊ ಹಾಕಲ್ಲ, ಮತ್ತೆ ಇನ್ನು ಕೆಲವೊಬ್ರು ಒಣ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾರೆ. ಸೊ ನಾನು ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಜಾಸ್ತಿ ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತೀನಿ. ಸೊ ಈ ರೀತಿ ನಾನು ಹೇಳೋ ರೀತಿ ಒಂದ್ಸತಿ ಟ್ರೈ ಮಾಡಿ, ಅಥವಾ ನೀವು ಕೂಡ ಇದೇ ರೀತಿ ಮಾಡ್ತಿದ್ರೆ ನಾವು ಇದೇ ರೀತಿ ಮಾಡ್ತಾ ಇರೋದು ಅಂತ ಹೇಳಿ ಕಮೆಂಟ್ ಮಾಡಿ. ಅಥವಾ ನೀವೇನಾದ್ರೂ ಈ ರೀತಿ ಫಸ್ಟ್ ಟೈಮ್ ನೋಡಿದ್ರೆ ಫಸ್ಟ್ ಟೈಮ್ ನೋಡಿದ್ವಿ ಟ್ರೈ ಮಾಡ್ಬಿಟ್ಟು ಹೇಗಿತ್ತು ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸ್ಲೇಬೇಕು ಆಯ್ತಾ. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ.
ಸೊ ಗೈಸ್, ನಾನೀಗ ಫಸ್ಟ್ ನೀರ್ನ ಇಟ್ಟಿದ್ದೀನಿ ಕುದಿಯಕ್ಕೆ ಅಂತ ಹೇಳ್ಬಿಟ್ಟು. ಫಸ್ಟೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರ್ನ ತಗೊಳ್ಳಿ, because ಮಧ್ಯದಲ್ಲಿ ನೀರ್ನ ಆಡ್ ಮಾಡಕ್ ಆಗಲ್ಲ, ಆಡ್ ಮಾಡಿದ್ರೆ ಅಷ್ಟು ರುಚಿ ಬರಲ್ಲ. ಅದರಿಂದ ಈ ನೀರ್ನ ನಾನೀಗ ಈ ರೀತಿ ಲಿಡ್ನ ಕ್ಲೋಸ್ ಮಾಡಿ, ಸೊ ಪಾತ್ರೆಯಲ್ಲಿ ಕುಕ್ಕರ್ ಅಲ್ಲಿ ಕೂಡ ಮಾಡ್ಬೋದಾಯ್ತಾ ನೀವು. ಇದೇ ರೀತಿ ಕುಕ್ಕರ್ ಅಲ್ಲಿ ನೀರು, ಕಾಳು, ಉಪ್ಪು, ಇದು ಟೊಮೆಟೊ ಇದನ್ನ ಹಾಕಿ ನೀವು ಬೇಯಿಸ್ಬೋದು. ಬಟ್ ಆ ರೀತಿ ಮಾಡಿದ್ರೆ ಅಷ್ಟು ರುಚಿ ಬರಲ್ಲ. ಸೊ ಪಾತ್ರೆಯಲ್ಲಿ ಚೆನ್ನಾಗಿ ಕುದಿಸಿ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಈಗ ನಾನು ಕುದಿಯಕ್ಕೆ ಅಂತ ಹೇಳಿ ನೀರ್ ಇಟ್ಟಿದ್ದೀನಿ. ಇದು ಚೆನ್ನಾಗಿ ತಕ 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 ಅಂತ ಕುದಿಬೇಕು. ಸೊ ಅಲ್ಲಿವರೆಗೂ ಲಿಡ್ನ ಕ್ಲೋಸ್ ಮಾಡಿ ಕುದ್ದ ಮೇಲೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ ಆಯ್ತಾ. ಬಾಯ್. ನೀರ್ ಕುದೀತಿದೆ ಈ ರೀತಿಯಾಗಿ, ಇನ್ನೊಂದ್ ಸ್ವಲ್ಪ ಕುದಿಲಿ ಅದು. ಸೊ ಗೈಸ್, ನಾನು ಗೆಣಸು ಮತ್ತೆ ಕಡಲೆಕಾಯಿ ತಂದಿದ್ದೆ ಸಂಕ್ರಾಂತಿ ಹಬ್ಬಕ್ಕೆ ಅಂತ ಹೇಳಿ, ಮತ್ತೆ ಇದನ್ನ ಕೂಡ ತಂದಿದ್ದೀನಿ. ಎಳ್ಳು ಬೆಲ್ಲ ಇದೆಯಲ್ಲ, ಬೆಲ್ಲ ಇದೆಲ್ಲ ತಂದಿದ್ದೀನಿ. ಗೆಣಸು ಕೂಡ
ಎಲ್ಲ ಸಂಕ್ರಾಂತಿ ಮುಂಚೆನೆ ತಂದಿಕ್ಕೊಂಬಿಟ್ಟವಳೆ. ಇನ್ನ ಶಂಕ್
ಯಾಕೆಂತಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಡಬಲ್ ರೇಟ್ ಆಗ್ಬಿಡುತ್ತೆ. ಇವಾಗ ನೋಡು, ನಲ್ವತ್ ನಲ್ವತ್ತು ರೂಪಾಯಿ ಕೆಜಿ ಇದೆ ಇದು ಅವರೆಕಾಳು.
ಏನು
ಸಂಕ್ರಾಂತಿ ಹಬ್ಬದ ದಿವಸ ನೀನ್ ಕೇಳಿ ನೋಡು, ಎಂಬತ್ತು ರೂಪಾಯಿ ಕೆಜಿ ಆಗಿಲ್ಲ ಅಂದ್ರೆ ನಾನು
ನಾನು ಇವನು ನೋಡ್ಕೋಬೇಕು, ಅಲ್ಲೂ ಮಾತಾಡ್ಬೇಕು. ಯಾಕೆಂದ್ರೆ ಎದ್ದು ಬಿಟ್ರೆ ಸಾಕು ತಕ್ಕಂತ ಪಲ್ಟಿ ಹೊಡೆದು ಬಿಡ್ತಾನೆ ಅನ್ನೋ ಭಯ ಅಷ್ಟೇನೇನಿಲ್ಲ.
ಹ್ಮ್ ಎಸ್, ಈಗ ನೋಡಿ ಕುದೀತಿದೆ.
ಹಂಗೆ ಅಲ್ಲೂ ನೋಡ್ಕೊಂಡು ಇಲ್ಲೂ ಮಾತಾಡ್ಕೊಂಡು.
ಈಗ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ನಂತರ ಟೊಮೆಟೊ, ಒಂದೂವರೆ ಟೊಮೆಟೊ, ಆಮೇಲೆ ಕಾಳು. ಈ ತರ ಎಳೆದಿದ್ರೆ ಚೂಟ್ ಹಾಕಿ ತುಂಬಾ ರುಚಿ ಬರುತ್ತೆ ಸಾಂಬಾರ್. ಈಗ ಹಾಕ್ಬೇಕು ಕಾಳು. ಒಂದ್ ಹದಿನೈದು ನಿಮಿಷ ಅಷ್ಟೇ, ಹ್ಮ್ ಚೆನ್ನಾಗ್ ಬೆಂದ್ಬಿಡುತ್ತೆ. ಹದಿನೈದು ನಿಮಿಷ ಪೇಷನ್ಸ್ ಪೇಷನ್ಸ್ ಇಂದ ಇದ್ರೆ ಚೆನ್ನಾಗಾಗುತ್ತೆ ಸಾಂಬಾರ್. ಈಗ ಏನ್ ಮಾಡ್ಬೇಕು ಅಂತಂದ್ರೆ ಇದನ್ನ ಕ್ಲೋಸ್ ಮಾಡ್ಬಿಟ್ಟು ನಾನು ಹದಿನೈದು ನಿಮಿಷ ಕರೆಕ್ಟಾಗಿ ಬೇಯಿಸ್ತೀನಿ. ಹದಿನೈದು ನಿಮಿಷ ಬೇಯಿಸಿದ್ರೆ ಕಾಳು ಚೆನ್ನಾಗಿ ಬೆಂದಿರುತ್ತೆ. ಅದಾದ್ಮೇಲೆ ಇದು ಮೆಣಸಿನ್ಕಾಯಿನ ಅರ್ಧಕ್ಕೆ ತೆಗಿಬೇಕು. ಒಂದ್ ಏಳು ಎಂಟು ನಿಮಿಷ ಆದ್ಮೇಲೆ ಈ ಮೆಣಸಿನ್ಕಾಯಿನ ತೀರಾ ಬೇಯ್ಬೇಕಂತ ಹೇಳಿ ನೋಡಿ, ಆಲ್ರೆಡಿ ಬಿಸಿ ನೀರ್ ಕಾದಿರೋದ್ರಿಂದ ಮೆತ್ತಗಾಗ್ಬಿಟ್ಟಿದೆ. ಅದೇ ಇದೆಲ್ಲ ಅರ್ಧ ಬರ್ಧ ಬಂದ್ಮೇಲೆ ನಾನು ಹೇಗ್ ಮಾಡ್ಬೇಕಂತ ಹೇಳ್ತೀನಿ ಆಯ್ತಾ. ಸೊ ಇವಾಗ ಕ್ಲೋಸ್ ಮಾಡಿ ಇದನ್ನ ಕಾಲ್ ಗಂಟೆ ಬೇಯಿಸೋಣ. ಬೇಯಿ ನಡಿ.
ಹೇಗೂ ಎದ್ನಪ್ಪ, ಎದ್ದು ಕರಿತವನೆ. ಏನಾ ಆ ಕರಿವಾಗ ಕ್ಯಾಮ್ರಾ ಆನ್ ಮಾಡ್ರೆ ಮಾತಾಡಲ್ಲ ಯಾಕೆ? ನಗುವಿನ ಒಡೆಯ ಇವನು, ಯಾವಾಗಲೂ ನಗ್ತಾ ಇರ್ತಾನೆ. ನಂಗೆ ಅದೇ ಇಷ್ಟ ನನಗೆ ಇವನಲ್ಲಿ. ಎದ್ರು ನಗ್ತಾ ಇರ್ತಾನೆ, ಮಲಗುವಾಗಲೂ ನಕ್ಕಂಡೇ ಮಲ್ಕತಾನೆ. ನನಗೆ ಅಳೋರಂದ್ರೆ ಇಷ್ಟ ಆಗಲ್ಲ, ಈ ಥರ ನಗ್ನಗ್ತಾ ಇರಬೇಕು ಖುಷಿಯಾಗಿ. ಬಾ, ನಿನ್ನ ಹಿಡ್ಕೊಳ್ಳೋದೇ ನನಗೆ ಕೆಲಸ. ನೀನು ಬಾ, ನಾನು ಬರಲಾ? ಹ್ಞೂ ಬಾ ಬಾ. ಹ್ಞೂ ಇಲ್ಲಿಂದ ಅಷ್ಟು ಕೊಡ್ತಾನೆ ನೋಡ್ರಿ ಕೆಲಸ. ವಿಷ್ಣು ಯಾಕೆ ಸುಮ್ ಸುಮ್ಮನೆ ನಗ್ತಾನೆ? ಓಯ್ ಬಂಗಾರಿ, ಆಯ್ ಮಾಡ್ತೀನಿ ಬಾ ಏನು ಅನ್ನ? ಹಾಂ ಬಾ ಬಾಯ್ ಏನು ಬಾಯ್ ಅಂದ್ರೆ ಗಾಯ್ಸ್ ಆಯ್ ಅಂತಾನೆ ಅರ್ಥ ಮಾಡ್ಕೊಂಬಿಡ್ರಿ. ಹ್ಞೂ ಬಾಯ್ ಮಾಡು.
ಹಾ ಹಾ ಬಾಯ್ ಬಾಯ್ ಮಾಡು, ಬಾಯ್ ಮಾಡು.
ಇವಾಗ ಹತ್ತು ನಿಮಿಷ ಆಗಿದೆ. ನಾನು ಬರೀ ಮೆಣಸಿನ್ಕಾಯಿನ ಮಾತ್ರ ತಕ್ಕೊಂಡಿದ್ದೀನಿ, ಯಾಕಂದ್ರೆ ಜಾಸ್ತಿ ಬೇಯಬಾರ್ದಲ್ವಾ, ಅದಕ್ಕೋಸ್ಕರ ಬರೀ ಮೆಣಸಿನ್ಕಾಯಿನ ಮಾತ್ರ ತೆಗ್ದಿಟ್ಕೊಂಡಿದ್ದೀನಿ. ಸೊ ಈಗ ಹಂಗಲ್ಲ, ಚೆನ್ನಾಗಿರಲ್ಲ.
ಜಾಸ್ತಿ ಬೈದ್ರೆ ಖಾರ ಆಗುತ್ತಾ?
ಮೆಣಸಿನ್ಕಾಯಿ ಎಷ್ಟು ಬೇಯಬೇಕು ಅಷ್ಟೇ ಬೇಯಬೇಕು. ಈಗ ಬೆಳ್ಳುಳ್ಳಿ, ಟೊಮೆಟೊ, ಆಮೇಲೆ ಉಪ್ಪು ಅದೆಲ್ಲ ಆಮೇಲೆ ರುಬ್ಕೋಬೇಕು ಆಯ್ತಾ, ನಾನು ಹೇಳ್ತೀನಿ. ಸೊ ಈ ರೀತಿ ಒಂದ್ಸತಿ ಟ್ರೈ ಮಾಡಿ. ಈಗ ಜೀರಿಗೆ ಮತ್ತೆ ಮೆಣಸನ್ನ ಹಾಕೊಳ್ತಾ ಇದ್ದೀನಿ.
ನೋಡ್ರಿ, ಎದ್ರ ಕೊಡ್ತಾನೆ ಕೆಲಸ ಅಂತ ಹೇಳಿಲ್ವಾ? ಅಡಿಗೆ ರೂಮ್ಗೂ ಬರ್ತೀಯಲ್ಲೋ, ಅಲ್ಲೇ ಹೋಗ್ಸಿನಿ, ಆಟ ಆಡೋಗು.
ಇಲ್ಲ ಅಂಬಿ, ಅವ್ನು ಬಂದ್ ಕಬೋರ್ಡ್ ಇಟ್ಕೊಂಡು ನಿಂತ್ಕೊಂತಾನ ಇಲ್ಲಿ.
ಇಲ್ಲಾಂದ್ರೆ ನೋಡ್ರಿ, ಅಲ್ಲಿರೋ ಪಾತ್ರೆನೆಲ್ಲ ಉಳಿಸ್ತಾನೆ ನೋಡ್ರಿ.
ಒಂಬ ಎಲ್ಲೋ ಉಳಿಸ್ಕಿಲ್ಸ್ಬಿಟ್ಟನಪ್ಪ.
ಉಳಿಸ್ತಾನೆ ಇವಾಗ ನೋಡು.
ಬೇಡ, ಇಟ್ಕೋ ಅಷ್ಟೇ.
ಹ್ಮ್.
ಇವಾಗ ಇದನ್ನ ಹಾಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದು ಇನ್ನೂ ಒಂದ್ ಐದ್ ಹತ್ತು ನಿಮಿಷ ಬೇಯ್ಬೇಕು. ಸೊ ಸ್ವಲ್ಪ ಲೋ ಫ್ಲೇಮ್ ಅಲ್ಲಿ ಇಟ್ಟಿದ್ದೀನಿ. ಇವಾಗ ಇನ್ನೊಂದ್ ಐದ್ ಹತ್ತು ನಿಮಿಷ ಲೋ ಫ್ಲೇಮ್ ಅಲ್ಲಿ ಬೇಯ್ಲಿ. ಆಮೇಲೆ ಯಪ್ಪಾ
ಬಿಡು, ಸುಮ್ಮನೆ ಗಾಬರಿ ಐತೆ.
ಇನ್ನು ಬೈದೇ ಇಲ್ಲ.
ಇಲ್ಲ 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 ವಿಷ್ಣು, ಇಲ್ಲೇ ನೋಡಿದ್ರ ಎದ್ರೆ ಬರೀ ತೀಟೆ ಕೆಲಸಗಳು ನೋಡ್ರಿ. ಅಲ್ಲಿ ಪಾತ್ರೆ ಬಳಸಿ ಅಡಿಗೆ ಮಾಡೋರ್ನ ಹಾಳು ಮಾಡ್ಬಿಡ್ತಾನೆ ಸುಖ. ಇನ್ನೊಂದು ಇನ್ನೊಂದು ಹಾಫ್ ಅನ್ ಅವರ್ ಮಲ್ಕೊಂಡ್ಬಿಟ್ಟಿದ್ರೆ ಚೆನ್ನಾಗಿರೋದು ವಿಷ್ಣು. ನೀನು ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದೇ ಸಲ ಎಬ್ಬಿಸ್ತಿದ್ದೆ. ಆ ಅವನಾ ನಾನೇ ಬೇಕು ಅಂತ, ಯಾಕಂದ್ರೆ ಬೋರ್ ಹೊಡಿತಿತ್ತು ಮನೇಲಿ ಇಬ್ಬರೇ ಮಾತಾಡಿ. ಇವ್ನ ಎದ್ರೆ ಏನಾದ್ರು ಒಂದು ತೀಟೆ ಮಾಡ್ತಿರ್ತಾನೆ ಅನ್ನೋದು ನನಗೆ ಖುಷಿ. ಅದಕ್ಕೋಸ್ಕರ ಇವ್ನು ಎದ್ದಿರ್ಲಿ ಅನ್ನೋದು ನನಗೂ ಆಸೆ. ಒಂದೊಂದು ಟೈಮ್ ತೀಟೆ ಮಾಡೋದು ನೋಡ್ಬಿಟ್ರೆ ಮಲಗ್ಲಿ ಬಿಡಪ್ಪ ಅನ್ಸ್ಬಿಡುತ್ತೆ. ಇವಾಗ ನೋಡ್ರೆ ಎದ್ದು ಆಲ್ರೆಡಿ ಬಂದು ಅಡಿಗೆ ರೂಮಲ್ಲಿ ಕುಕ್ಕರ್ನೆಲ್ಲ ಬಿಳಿಸಿ, ಇಲ್ಲ ಅಂದ್ರೆ ಇಲ್ಲಿ ಇಲ್ಲಿ ಹತ್ಬಿಡ್ತಾನೆ ನೋಡಿ, ಇದ್ರ ಮೇಲೆ ಹತ್ಬಿಟ್ಟು ಅಲ್ಲಿ ಆಟ ಆಡ್ಕೊಂಡಿರ್ತಾನೆ. ಆಚೆ ಹೋಗೋದು ಏನೇನೆಲ್ಲ ಮಾಡ್ತದೆ ಇವಾಗ ಬರ್ತಾ ಬರ್ತಾ ವಿಷ್ಣು. ಇಲ್ಲಿ ನೋಡ್ರಿ, ಮೊಬೈಲ್ ಮುಂದೆ ಉಸಿರೇ ಬಿಡಲ್ಲ.
ಗೈಸ್, ಇನ್ನೊಂದ್ ಹೇಳೋದ್ ಮರ್ತಿದ್ದೆ, ಮೆಣಸಿನ್ಕಾಯಿ ಎತ್ತಿದ ತಕ್ಷಣ ಉಪ್ಪು ಹಾಕೊಳ್ ಉಪ್ಪು ಹಾಕ್ಬೇಕು ಅದಕ್ಕೆ.
ಅಯ್ಯೋ, ಅವಳು ಅವಳು ಡೀಟೇಲ್ ಅದೊಂದು ಮರ್ತವಳನ್ನ ಬಂದು ಬಂದು ಹೇಳ್ತಾಳೆ. ಇಲ್ಲಿ ಸಿಗೋಣ, ಅದು ಎಲ್ಲ ರೆಡಿ ಮಾಡಿ ಆದ್ಮೇಲೆ ಬರ್ತೀನಿ.
ಇವಾಗ ಇದಕ್ಕೆ ನಾನು ಸ್ವಲ್ಪ ಹುಣ್ಸೆಹಣ್ಣ ಹಾಕೊಂತ ಇದೀನಿ. ಹುಣ್ಸೆಹಣ್ಣು ಹಾಕೊಂಡು ಒಂದ್ ಸ್ವಲ್ಪ ಇದು ಸಾಂಬಾರ್ದು ಅಂದ್ರೆ ಕಾಳು ಬೇಯಿಸಿದ್ನಲ್ಲ ರಸನ ಎತ್ತಿಟ್ಕೊಂಡಿದೀನಿ. ಇವಾಗ ಇದನ್ನೇ ಹಾಕಿ ಮೇನ್ ಪ್ರೋಸೆಸ್ ಬಂದ್ ಇರೋದೇ ಇದು ರುಬ್ಬೋದು ಆಯ್ತಾ. ಈ ರುಬ್ಬೋದೇ ಮೇನ್ ಪ್ರೋಸೆಸ್. ಸೊ ಈ ರುಬ್ಬೋದೇ ಮೇನ್. ಈಗ ಇದಕ್ಕೆ ನಾನು ಬೇ ಅರ್ಧ ಬೆಂದಿಟ್ಕೊಂಡಿರುವಂತ ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಮತ್ತೆ ಹುಣ್ಸೆಹಣ್ಣ ಫಸ್ಟ್ ರುಬ್ಕೊಳ್ತಾ ಇದೀನಿ. ಅಷ್ಟು ರುಬ್ಕೊಂಡು ಈಗ ನಾವು ಒಂದ್ ಸ್ವಲ್ಪ ಒಂದ್ ಇಡಿಯಷ್ಟು ಕಾಳನ್ನ ಹಾಕ್ಬೇಕು. ಈಗ ಅದಕ್ಕೆ ರುಬ್ಬಿಟ್ಕೊಂಡಿರೋಂಥ ಪೇಸ್ಟ್ಗೆ ಇವಾಗ ನಾ ಈಗ ಕಾಳು ಹಾಕ್ಬೇಕು. ಸೊ ಈಗ ಇದನ್ನ ಒಂದ್ಸತಿ ರುಬ್ಕೊಂಡು ಮತ್ತೆ ಇನ್ನೊಂದ್ನ ರುಬ್ಬೇಕು. ಅದೇನು ಅಂತ ಹೇಳ್ತೀನಿ ತಡೀರಿ. ರುಬ್ಬಿದಿನಲ್ವಾ ಅದೇ ಪೇಸ್ಟ್ಗೆ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟ್ ಅಲ್ಲಿ ಹಾಕೋಬೇಕು. ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಹಾಕೊಂಡ್ರೆ ಅದೇ ಫ್ಲೇವರ್ ಇರುತ್ತೆ. ಈಗ ಮತ್ತೆ ಎಷ್ಟಾಗುತ್ತೋ ಅಷ್ಟು ಫೈನ್ ಆಗಿ ಪೇಸ್ಟ್ ಮಾಡ್ಕೊಳ್ಳಿ, ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಈಗ ನುಣ್ಣಗೆ ರುಬ್ಕೊಂಡು ಸಿಗ್ತೀನಿ. ಟೊಮೊಟೊ ಹಾಕಿದ್ವಲ್ಲ, ಆ ಟೊಮೊಟೊನ ಈ ರೀತಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡು ಅದ್ರದ್ದು ನೀರ್ ಮಿಕ್ಕಿರುತ್ತಲ್ವಾ, ಕಾಳು ಬೇಯಿಸ್ಕೊಂಡಿರುವಂತಹ ನೀರ್ ಜೊತೆಗೆ ಹಾಕ್ಬೇಕು.
ಈ ಟೊಮೊಟೊ ಹಾಕೋದ್ರಿಂದ ಎಷ್ಟು ರುಚಿ ಆ್ಯಡ್ ಆಗುತ್ತೆ ಅಂತಂದ್ರೆ <clears throat> ಸಖತ್ತಾಗಿರುತ್ತೆ. ಈಗ ಇಲ್ಲಿ ಖಾರ ರೆಡಿ ಇದೆ, ಕಾಳು ರೆಡಿ ಇದೆ, ಆ್ಯಂಡ್ ಇಲ್ಲಿ ಸಾರು ಕೂಡ ರೆಡಿ ಇದೆ. ಇವಾಗ ಇದಕ್ಕೆ ಟೊಮೊಟೊನ ಮಿಕ್ಸ್ ಮಾಡಿದ್ದೀನಿ ನೋಡ್ರಿ. ಇವಾಗ ಇದನ್ನ ಒಂದ್ ಪ್ಲೇಟಲ್ಲಿ ಹಾಕೊಂಡು ಈ ಖಾರನ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಕಾಳನ್ನ ಸೈಡಿಗೆ ನೆಂಚ್ಕೊಳಕ್ ಮುದ್ದೆ ಅನ್ನ ಜೊತೆ ತಿಂದ್ರೆ ಮಸ್ತಾಗಿರುತ್ತೆ. ಸೊ ಅದಕ್ಕೂ ಮುಂಚೆ ಅನ್ನ ಮತ್ತೆ ಮುದ್ದೆನ ಮಾಡ್ಕೊಂಡು ಸಿಗ್ತೇವೆ ಗೈಸ್. ಈಗ ಬಿಸಿ ಬಿಸಿ ಮುದ್ದೆ, ಕಾಳು, ಇದು ಸಾರು ಮತ್ತೆ ಇದು ಖಾರ ರೆಡಿ ಇದೆ. ಈ ಖಾರನ ಈ ರೀತಿಯಾಗಿ ಕಲ್ಸ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಕಲ್ಸ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದ್ಸತಿ ಟ್ರೈ ಮಾಡಿ. ಸೊ ಈ ರೀತಿ ಈ ರೀತಿ ಟೊಮೊಟೊನ ಇದ್ ಮಾಡಿ ಹಾಕೋದ್ರಿಂದ ಇನ್ನಷ್ಟು ರುಚಿ ಬರುತ್ತೆ. ಈಗ ನೋಡಿ, ಈ ರೀತಿ ಸಾಫ್ಟ್ ಆಗಿದೆ ನೋಡಿ, ಎಷ್ಟು ಸಾಫ್ಟ್ ಇದೆ ಮುದ್ದೆ. ಈ ರೀತಿ ಕಲ್ಸ್ಕೊಂಡು ಮುದ್ದೆನ ಈ ರೀತಿ ಸಾಫ್ಟ್ ಇದೆ ನೋಡಿ ಮುದ್ದೆ. ಹೀಗ್ ಮಾಡ್ಕೊಂಡ್ ತಿಂದ್ರೆ ಸೂಪರ್ ಆಗಿದೆ. ತುಂಬಾ ದಿವಸ ಆದ್ಮೇಲೆ ಟ್ರೈ ಮಾಡ್ತಾ ಇದೀನಿ. ನೀನು ಒಂದ್ಸತಿ ಟೇಸ್ಟ್ ಮಾಡಿ ಬಾಯ್. ಈಗ ಅಂಬಿಗೆ ಒಂದ್ ತುತ್ತು ತಿನ್ನಿಸ್ತಾ ಇದ್ದೀನಿ. ಸೊ ಬಾ ತಿನ್ ನೋಡು ಹೇಗಿದೆ ಅಂತ. ಹೆಂಗಿದೆ?
ಸೂಪರ್ ಆಗಿದೆ.
ಚೆನ್ನಾಗಿದೆಯಾ?
ಹ್ಞೂ,
ಅಂದ್ರೆ ಜಾಸ್ತಿ ಅಂದ್ರೆ ಖಾರ ಅಂತ ಏನಾದ್ರು ಅನ್ಸ್ತಿದೆ?
ಏನಿಲ್ಲಪ್ಪ, ಏನು ಅನಿಸ್ತಲ್ಲ, ಎಲ್ಲ ಕರೆಕ್ಟಾಗಿದೆ.
ಕರೆಕ್ಟ್ ಆಗೈತೆ. ಹ್ಮ್
ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ ನೀವು ಗೊತ್ತಾಗುತ್ತೆ.
ನೀನು ಆ ಮುದ್ದೆ ಜಾಸ್ತಿ ತಿನ್ನಲ್ಲ?
ಮುದ್ದೆ ತಿನ್ನಲ್ಲ, ಯಾಕಂದ್ರೆ ನುಂಗಕ್ಕೆ ಬರಲ್ಲ. ತಿಂತೀನಿ ಇಲ್ಲ ಅಂತ ಅಲ್ಲ, ಯಾವಾಗೋ ಒಂದೊಂದ್ಸಲ ಏರು.
ಚೆನ್ನಾಗಿದೆ ಗೈಸ್. ಮತ್ತೆ ಒಂದ್ಸತಿ
ಅವಳು ಮುದ್ದೆಯಲ್ಲಿ ತಿಂತಾಳೆ, ನಾನು ಅನ್ನದಲ್ಲಿ ತಿಂತೀನಿ ಅಷ್ಟೇನೇನಿಲ್ಲ.
ಅನ್ನದಲ್ಲಿ ತಿಂತಾನ ಅವನು, ನಾನು ಮುದ್ದೆಲಿ ತಿಂತೀನಿ ಅಷ್ಟೇ.
ಯಾಕಂದ್ರೆ ನುಂಗಕ್ಕೆ ಬರುತ್ತೆ, ಬಟ್ ಒಂದೊಂದು ಟೈಮ್ ಕುತ್ತಿಗೆ ಸಿಕ್ಕಾಕೊಂಬಿಡುತ್ತೆ ಅಂತ ಭಯ ಅಷ್ಟೇನಿಲ್ಲ.
ನುಂಗಕ್ಕೆ ಬರಲ್ಲ ಅವನಿಗೆ, ಕಲಿಯೋದೇ ಇಲ್ಲ. ನಾನು ಹೇಳ್ತೀನಿ ಎಷ್ಟೊಂದು ಮುದ್ದೆ ತಿನ್ನು ಮುದ್ದೆ ತಿನ್ನು ಮುದ್ದೆ ತಿನ್ನು ಅಂತ, ಅವ್ನು ತಿನ್ನೋದೇ ಇಲ್ಲ. ಅನ್ನ ಅನ್ನ
ತಿನ್ಬೇಕು ಇನ್ಮೇಲಿಂದ.
ರೊಟ್ಟಿನೂ ತಿನ್ನಲ್ಲ, ಪಲ್ಯಗಳು ತಿನ್ನಲ್ಲ, ಕಾಳು ತಿನ್ನಲ್ಲ, ಅವನಿಗೆ ಬದನೆಕಾಯಿ ತಿನ್ನಲ್ಲ, ಆಲೂಗಡ್ಡೆ ತಿನ್ನಲ್ಲ, ಏನು ತಿನ್ನೋದೇ ಇಲ್ಲ ಅಂತ ಇರ್ತಾನೆ ಯಾವಾಗ್ಲೂ.
ಆ ಅನ್ನ ಸಾಂಬಾರು ತಿಂದು ಏನು ತಿನ್ಲಾರ ಬದುಕಿದ್ದೀನಾ
ಏನು ತಿನ್ನಲ್ಲ ಅಂದ್ರೆ ಚೂಸಿ ಪರ್ಸನ್ ಜಾಸ್ತಿ.
ನೋಡ್ರಿ, ಇಲ್ಲವ ಬಂದ.
ಅಮ್ಮ ಖಾರ ಇದೆ, ಬರ್ಬೇಡ ಬರ್ಬೇಡ.
ಸರಿ, ಎಲ್ಲ ತಿಂದ್ಬಿಟ್ಟು ಸಿಗೋಣ, ಬಾಯ್.
ಚೆನ್ನಾಗಿದೆ, ಟ್ರೈ. ಸೊ ಹೊಟ್ಟೆ ತುಂಬ ಊಟ ಆಯಿತು, ಚೆನ್ನಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ಸೊ ಅಷ್ಟೇ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇವಾಗ ಊಟ ಆಗಿದೆ, ಎಲ್ಲ ಆಗಿದೆ, ಇವಾಗ ಮಲ್ಕೊಳ್ಳೋದಷ್ಟೇ ಬ್ಯಾಲೆನ್ಸ್. ಇವಾಗ ವಿಷ್ಣುನ ಕೂಡ ಹ್ಮ್
ಇವನು ನೋಡಿ, ಇವನು ಎಷ್ಟು ಖುಷಿ ಆಗಾನೆ. ಏ ಮಾತಾಡ್ತಿ ಏನಾರು? ತ ಮಾತಾಡ. ಹಾಂ, ರಿಯಾಕ್ಷನ್.
ಈಗ ವಿಷ್ಣುಗೆ ಸರಿ ಮಾಡಿ ತಿನ್ನಿಸಿ ಮಲ್ಕೊಳ್ಳೋದು ಅಷ್ಟೇ, ಒಂದು ಹನ್ನೊಂದು ಗಂಟೆ ಹಂಗೆ.
ಹಾಂ,
ಇವಾಗ ಟೈಮ್ ಆಲ್ರೆಡಿ ಒಂಬತ್ತು ಗಂಟೆ ಆಗ್ತಾ ಬಂತು. ಸೊ ಅಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. So tata bye, see you. So ಯಾರು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಬಾಯ್.
ಬಾಯ್.